ಸಂಗವ್ವ,
ಅಪ್ಪಯ್ಯ,
ಡ್ಯಾನ್ಸ್ ಎಲ್ಲ ಆಯ್ತು. ಸಂಗವ್ವ,
ಅಪ್ಪಯ್ಯ,
ಆ?
ಬಂದ ನಿಮ್ಮಪ್ಪ ಟೇಬ್ರು ಬಾಯ್. ಬರ್ತೀನಿ ಸಂಗು, ನನ್ನ ನಿನ್ನ ಭೇಟಿ ಇನ್ ಯಾವಾಗ?
ನೀನ್ ಹೇಳ್ದಾಗ ಮುದ್ದು.
ಆಯ್ತು, ನಾನೇ ಒಮ್ಮೆ ಬೇಡಿ ಕೊಡ್ತೀನಿ.
ಬಾಯ್. ಟಾಟಾ ಚಟ್ನಿ.
ಕೆಮ್ಮಣ್ಣನ್ ಗಂಟು, ಕೆಮ್ಮಣ್ಣನ್ ಗಂಟು. ಏ ನಿಮ್ಮ ಅವನ ಕಳ್ಳಿ, ಕೆಮ್ಮನ್ ತರ ಕಳಿಸಿದ್ರ
ಆ? ಅಪ್ಪಯ್ಯ,
ಇಷ್ಟೊತ್ತು ಏನ್ ಮಾಡ್ತಿದ್ದವ್ವ? ಮೂರ್ ಗಂಟೆಗೆ ಹೋದವಳು ಮೂರ್ ಸಂಜೆ ಆದ್ರೂ ಬರ್ಲಿಲ್ವಲ್ಲ, ಎಲ್ಲೋಗಿದ್ದ ಇಷ್ಟೊತ್ತು ಅಂತ.
ಅಯ್ಯೋ ನನ್ ಮುದ್ದು ಅಪ್ಪ, ನೀನ್ ಹೇಳ್ದಾಗೆ ಹೋಗಿದ್ದೆ.
ಆ ಆ
ಆದ್ರೆ ಮಳೆ ಬರ್ದೆ ನೆಲ ಎಲ್ಲ ಗಟ್ಟಿಯಾಗಿ ಅಗದು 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 ಕೈಯೆಲ್ಲ ನೋವು ಬಂದ್ಬಿಡ್ತು.
ಆ ಆ ಆ ಆ
ಅದಕ್ಕೆ ತರಕ್ಕೂ ಆಗ್ಲಿಲ್ಲ.
ಆ
ಹೌದು, ನಿನಗ ಆ ಕೆಮ್ಮನ್ ಯಾಕ್ ಬೇಕು?
ನೀನು ಸಣ್ಣಗಿದೀಯವ್ವ, ಅದನ್ನೆಲ್ಲ ಕೇಳಬಾರ್ದು.
ಇಲ್ಲ, ನನ್ಗೆ ಬೇಕದು.
ನಿಮ್ಮ ಅಕ್ಕ ಬಸ್ರಿ ಆಗಲ್ಲ, ಕೆಮ್ಮನ್ ತನ್ ತಿನ್ನಕ ಇಷ್ಟಪಟ್ಟಾಳ, ಅದಕ್ಕ ಕೆಮ್ಮನ್ ತಗೊಂಡ್ ಹೋಗ್ಬೇಕು.
ಹಾ ಹಾ, ಹೌದಾ? ಹೌದಾ ಅಪ್ಪಯ್ಯ?
ಆ
ಹಾಗಾದ್ರೆ ನಮ್ಮ ಪಕ್ಕದ ಮನೆ ಮಲ್ಲವಿದಾಳಲ್ಲ, ಅದೇ ಗಂಡು ಸತ್ತಾಕಿ, ಅವಳು ಕುತ್ಕೊಂಡು ಇಷ್ಟು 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 ಕೆಮ್ಮನ್ ತಿಂತಿರ್ತಾಳೆ.
ಆ ಆ ಆ
ಅದ್ ಯಾಕೆ ತಿಂತಾಳೆ ಅಂತಾನೆ ಗೊತ್ತಾಗ್ಲಿಲ್ಲ ನನಗೆ. ಯಾಕಪ್ಪಯ್ಯ?
ಆ ಕರೆವ ನಿಮ್ಮವನ್ನ.
ಹೌದು, ನಿಜವಾಗ್ಲೂ ತಿಂತಾಳೆ. ನೀನೇ ಹೇಳ್ಬೇಕು ಯಾಕಂತ.
ಹೋಯ್ತು ಹೋಯ್ತು. ಸುಳ್ಳು ಕಣವ, ಸುಳ್ಳು ನೀ ಹೇಳ್ತಿರೋದು. ಕರೆವ ನಿಮ್ಮವನ್ನ.
ಅಯ್ಯೋ, ಅಷ್ಟೇ ಅಲ್ಲ, ಹೋಗೋ ಬರೋ ಎಲ್ಲ ಚಿಕ್ಕ ಚಿಕ್ಕ ಮಕ್ಕಳ ಕೈಯಿಂದ ಮಾವಿನಕಾಯಿ ಕಿತ್ಕೊಂಡ್ ತಿಂತಾಳೆ.
ಹಾ
ಆಮೇಲೆ ಹುಣ್ಸೆ ಹಣ್ಣಲ್ಲಿ ಖಾರ ಉಪ್ಪು ಹಾಕಿ ತಿಂತಾನೆ ಇರ್ತಾಳೆ, ತಿಂತಾನೆ ಇರ್ತಾಳೆ, ತಿಂತಾನೆ ಇರ್ತಾಳೆ.
ಹಾ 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 ಹಾ
ಅಲ್ಲವಾ, ನೀನ್ ಯಾಕೆ ಇದನ್ನ ತಿಂತೀಯ ಅಂತ ಕೇಳಿದ್ರೆ, ಇದಕ್ಕೆಲ್ಲ ನಿಮ್ಮ ಅಪ್ಪನೇ ಕಾರಣ ಕಣವ ಅಂತಂದ್ಲು.
ಹಾ ಹಾ ಹೋಯ್ತು ಹೋಯ್ತು, ಎಲ್ಲ ಹಾಳಾಗ್ ಹೋಯ್ತು.
ಹೌದಪ್ಪ?
ಎಷ್ಟು ದೇವರಿಗೆ ಹರಕೆ ಹೊತ್ತು ಹುಟ್ಟಿಸ್ನವ ನಿನ್ನ. ಯವ್ವ ನನ್ನ ಮಗಳೇ, ನಿನಗೆ ಊರಿಂದ ಬರಾಗ ಕೊಬ್ಬರಿ ಮಿಠಾಯಿ, ಬೆಣ್ಣ ಬಿಸ್ಕಟ್ಟು, ಸುವರ್ಣಕ್ಕಿ ತರ್ತೀನವ್ವ.
ಹಾ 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 ಹಾ
ಈ ಸುದ್ದಿನ ಯಾರ ಮುಂದನೂ ಹೇಳ್ಬೇಡವ್ವ ನನ್ನ ಮಗಳೇ.
ಹಾ.
ಮುದ್ದಿನ ಮಗಳಲ್ವ ನೀನು, ಯಾರ ಮುಂದನೂ ಹೇಳ್ಬಾರ್ದು ನೀನು, ಆಯ್ತಾ?
ಅಯ್ಯೋ ನನ್ನ ಮುದ್ದಿನಪ್ಪ, ಜಾತ್ರೆಲ್ಲ ಗೊಂಬೆ ತಗೊಂಡ್ ನಾನೇನ್ ಮಾಡ್ಲಿ?
ಆ ಹಾ
ವಯಸ್ಸಿಗೆ ಬಂದವಳಲ್ವಾ, ಜೀವಂತವಾಗಿರೋ ಗೊಂಬೆನ ಕರ್ಕೊಂಡ್ ಕೊಟ್ರು ನಾನು ಸ್ವಲ್ಪ ಆಟನಾದ್ರೂ ಆಡ್ಕೋತೀನಿ.
ಹಾ ಮಾಡ್ತೀನಿ ಇರವ್ವ.
ನೀನೇನಾದ್ರೂ ಮದ್ವೆ ಮಾಡ್ಲಿಲ್ಲ ಅಂದ್ರೆ ನಾನು ಅಯ್ಯಯ್ಯಯ್ಯಯ್ಯೋ ನಮ್ಮ ಅಪ್ಪ ಅಮ್ಮ ಲವ್ ಇಟ್ಕೊಂಡವನೇ ಅಂತ ಜಗ್ಗ ಸಾಲ್ಬಾರ್ದು.
ಆ ಆ ಹೇಳ್ಬೇಡವ್ವ ಹೇಳ್ಬೇಡವ್ವ, ಈ ಸುದ್ದಿನ ಯಾರ ಮುಂದೆನೂ ಹೇಳ್ಬೇಡ. ನಿನ್ ಮದ್ವೆ ತಾನೇ, ನಾನ್ ಮಾಡ್ತೀನಿ ಬಾರವ್ವ.
ಹೌದು,
ನನ್ ಮಗಳೇ, ನನ್ ಮನೆ ಕೀರ್ತಿ ತತ್ತಿಯೇ, ಬಾ ಬಾ ಬಾರವ್ವ.
ನಿಜವಾಗ್ಲೂ ಮಾಡ್ತೀಯಾ?
ಹ್ಞೂ ಬಾವ.